ಇವತ್ತು ಹಾಸನಲ್ಲಿ ಒಂದು ಮಲ್ಲೇಶ್ವರ ಬೆಟ್ಟ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿದ್ದೀನಿ. ಇಲ್ಲಿ ಪ್ಲೇಸಲ್ಲಿ ಒಂದು ವಿಶೇಷತೆ ಇದೆ ಅಂತ ಏನಂದರೆ, ಇಲ್ಲಿ ಪೂಜೆ ಮಾಡ್ತಾರಲ್ಲ ಈ ದೇವಸ್ಥಾನದಲ್ಲಿ, ಆ ಪೂಜಾರನ್ನ ಪೂಜಾರಪ್ಪವ್ರನ್ನ ನಾವು ಮುಟ್ಟಿಸ್ಕೊಂಬಾರ್ದಂತೆ ದೇವಸ್ಥಾನಕ್ಕೆ ಬರೋ ಟೆಂಟ್ನ ಟೈಮಲ್ಲಿ. ಇನ್ ಕೇಸ್ ನಾವೇನಾದರೂ ಮುಟ್ಟಿಸ್ಕೊಂಡ್ಬಿಟ್ಟಿದೆ ಅಂದರೆ ಒಂದು ಸರ್ಪ ಇದೆ ಅಂತೆ, ಅದು ದೇವಸ್ಥಾನದ ಒಳಗಡೆ ಪೂಜಾರಪ್ಪನ ಹೋಗೋಕ್ಕೆ ಬಿಡಲ್ಲಂತೆ. ಅವ್ರು ನಾವೇನಾದರೂ, ನಾನು ಅಂತಲ್ಲ ಯಾರೇ ಮುಟ್ಟಿಸ್ಕೊಂಡ್ರು ಕೂಡ ದೇವಸ್ಥಾನದ ಒಳಗಡೆ ಹೋಗಂಗಿಲ್ಲ. ಹೋಗೋಕ್ಕಿಂತ ಮುಂಚೆ ಇಲ್ಲಿಂದ ಸುಮಾರು ನಾಲ್ಕೈದು ಕಿಲೋಮೀಟ್ರ್ ದೂರದಲ್ಲಿ ಒಂದು ಕೊಳ ಇದೆ, ಕೆರೆ. ಆ ಕೆರೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದಮೇಲೆ ಕೂಡ ದೇವಸ್ಥಾನ ಒಳಗಡೆ ಹಾಕೋಕೆ ಹೋಗೋಕ್ಕಾಗೋದು. ಇಲ್ಲಾಂದರೆ ಆ ಸರ್ಪ ಇದೆಯಲ್ಲ, ಸರ್ಪ ಒಳಗಡೆ ಬಿಡಲ್ವಂತೆ. ಇದು ಒಂದು ಪುರಾಣ ಅಲ್ಲ, ನಿಜವಾಗ್ಲೂ ನಡೀತಾ ಇರೋದು. ಇವಾಗಲೂ ಕೂಡ ನೀವೇನಾದ್ರು ಮುಟ್ಸ್ಕೊಂಡ್ಬಿಟ್ಟಿದೆ ಅಂತ ಹೇಳಿದ್ರೆ ಅವರು ದೇವಸ್ಥಾನದ ಒಳಗಡೆ ಹೋಗೋಕೆ ಬಿಡಲ್ಲ. ಇದನ್ನೆಲ್ಲ ಕೇಳಿದಾಗ ನಮ್ಗೆ ಅಚ್ಚರಿ ಅಂತ ಅನಿಸ್ಬೋದು, ಬಟ್ ಇನ್ನೂ ನಮ್ಮ ಸನಾತನ ಧರ್ಮದಲ್ಲಿ ಇದೆಲ್ಲ ನಡೀತಾ ಇದೆ. ನಾನಿವತ್ತು ಮಲ್ಲೇಶ್ವರ ಬೆಟ್ಟದಲ್ಲಿ ಇದ್ದೀನಿ. ಈ ಬೆಟ್ಟ
ಗೈಸ್, ನಾನು ನಿಮಗೆಲ್ಲ ಇವತ್ತು ನೀವು ತುಂಬ ಜನಗಳಿಗೆ ಗೊತ್ತಿಲ್ಲದೆ ಇರತಕ್ಕಂಥ ಒಂದು ಪ್ಲೇಸ್ ಕರ್ಕೊಂಡು ಹೋಗ್ತಾ ಇದ್ದೀನಿ, ಮಲ್ಲೇಶ್ವರ ಬೆಟ್ಟ ಅಂತ. ಇಡೀ ಹಾಸನ್ಗೆ one of the best and toppest full ಪ್ರಸಿದ್ಧವಾಗಿರ್ತಕ್ಕಂಥ best ಬೆಟ್ಟ ಇದು. ಆ ಬೆಟ್ಟಕ್ಕೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಬೆಳಗ್ಗೆ ಟೈಮು ಆ ಬೆಟ್ಟಕ್ಕೆ ವಿಸಿಟ್ ಮಾಡಿ ಅಂತ ಹೇಳಿದ್ರೆ ಅಬ್ಬಬ್ಬಬ್ಬಬ್ಬ, ಹಾಸನೇ ಸೂಪರು, ಅದರಲ್ಲ ಬೆಟ್ಟ ಇನ್ನೂ ಸೂಪರು ಅಂತ ಪ್ಲೇಸು. ಬನ್ನಿ ನೋಡೋಣ ಹೆಂಗಿದೆ ಅಂತ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ. ಏನಕ್ಕೆ ಅಂತ ಹೇಳಿದ್ರೆ ಹಾಸನು ನೇಚರ್ಗೆ ಫೇಮಸ್ಸು. ಈ ನೇಚರಲ್ಲೇ ಸೂಪರಾಗಿರೋ ನೇಚರ್ ಸಿಗುವಂಥ ಪ್ಲೇಸ್ ಅಂತ ಹೇಳಿದ್ರೆ ಮಲ್ಲೇಶ್ವರ ಬೆಟ್ಟ ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಬೆಟ್ಟದ ಮೇಲ್ಗಡೆ ಆ ಥರ ಫ್ಯಾನ್ಗಳೆಲ್ಲ ಹಾಕಿರ್ತಾರೆ ಅಂತ ಹೇಳ್ತಾರೆ. ಸೂಪರಾಗಿದೆ ನೋಡಿ. ಕೆರೆಯಿಂದ ಹೊಗೆ ಬರ್ತಾ ಇದೆ, ಅಷ್ಟೊಂದು ಚಳಿ ಇದೆ, ನಡುಗೋ ಥರ ಆಗ್ತಾ ಇದೆ ಗಾಯ್ಸ್. ನಮ್ಮ ಹಾಸನವರು ಇದಕ್ಕೆ ಅನ್ಸುತ್ತೆ ಹಾಸನ್ ಬಿಟ್ಟು ಬೇರೆ ಬರಲ್ಲ. ನಾವು ಯಾರಿಗೂ ಈ ಥರ ಬಿಡ್ ನೇಚರ್ನ ಬಿಟ್ಟು ಹೋಗೋಕೆ ಮನ್ಸು ಬರ್ತಾ ಇಲ್ಲ. ನೋಡಿ ಅಲ್ಲಿ ಕಾಣಿಸ್ತಾ ಇದ್ದಾನೆ ಬೆಟ್ಟ. ಅಲ್ಲಿ ಈ ಕಡೆಯಿಂದ ಮೂರು ಫ್ಯಾನು, ಆ ಕಡೆಯಿಂದ ಅಷ್ಟು ಫ್ಯಾನ್ಗಳ ಮಧ್ಯೆ. ಅಡಡಡಡಡಡ, ಏನು ನೇಚರ್ ಗುರು ಇದು. ಹೆಂಗ್ ತಗೊಂಡೋಗಿ ಮಡಗಿದ್ರು ಮೇಲ್ಗಡೆ ಇದು ಫ್ಯಾನು ಅಂತ ಗೊತ್ತಾಗ್ತಾ ಇಲ್ಲ. ಎಷ್ಟು ಬೇಗ ಹೋಗ್ತೀನೋ ಅಂತ ಕ್ಯೂರಿಯಾಸಿಟಿ ಉಟ್ಬಿಡ್ತಾ ಇದೆ. ಜೀವನದಲ್ಲಿ ಇಲ್ಲೆಲ್ಲಾರು ಒಂದ್ ಎರಡು ಎಕರೆ ಜಮೀನ್ ತಗೊಂಡು ನಿಮ್ದಾಗಿ ಸೆಟ್ಲ್ ಆಗ್ಬಿಡೋಣ ಅಂತ ಅನಿಸ್ತಾ ಇದೆ ನನಗೆ. ಜೀವನದಲ್ಲಿ ಅಷ್ಟು ಕೋಟಿ ಮಾಡ್ಬೇಕು, ಇಷ್ಟು ಕೋಟಿ ಮಾಡ್ಬೇಕು ಅಂತ ಆಸೆ ಏನಿಲ್ಲ. ಇಂಥ ಒಂದು ಒಳ್ಳೆ ಪ್ಲೇಸಲ್ಲಿ ಸೆಟ್ಲ್ ಆಗ್ಬೇಕು ಅಂತ ಆಸೆ. ವರ್ಣನೆ ಮಾಡೋಕ್ಕೆ ಯಾವುದೇ ಪದಗಳು ಬರ್ತಾ ಇಲ್ಲ. ಇಂಥ ನೇಚರ್ನ ನೋಡಿ ಯಾವುದಾದ್ರೂ ಒಂದು ಪದನ ಯೂಸ್ ಮಾಡಿ ನಾನು ಮಾತಾಡಿದೆ ಅಂತ ಹೇಳಿದ್ರೆ ತುಂಬ ಕಡಿಮೆ ಅಂತ ಅನ್ಸ್ಬಿಡುತ್ತೆ. ಏನಕ್ಕಂದರೆ ಈ ನೇಚರು ಪದಗಳಿಗಿಂತ ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ರೋಡ್ ಮಾತ್ರ ಏನಿದೆ ಅಂತೀರಾ, ಬೈಕರ್ಸ್ ಮಾತ್ರ super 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 view, ಒಳ್ಳೆ ಸೂಪರ್ ಆಗಿರೋ ವ್ಯೂಸ್ ಆಗ್ತಾದೆ ಮಲ್ಲೇಶ್ವರ ದೇವಸ್ಥಾನ.
ಗೈಸ್ ನೋಡಿ, ನಮ್ಮ ಫ್ರೆಂಡು ಜಸ್ಟು ಗಾಳೀಲಿ ಒಂದು ಕಿಲೋಮೀಟ್ರ್ ಬಂದಿರೋದಕ್ಕೆ ಚಳಿಗೆ ಅದು ನೋಡಿ ಈ ಥರ ವೆದರ್ಗೆ ಹಿಂಗೆ ಮಾಡ್ಕೊಬಿಟ್ಟೈತೆ, ಕೈಯೆಲ್ಲ ಊದ್ಕೊಂಬಿಟ್ಟೈತೆ. ನಾನು ಹೇಳ್ತಾ ಇದ್ದೀನಿ, ಯಾರು ಸಾಫ್ಟ್ವೇರ್ ಮದುವೆ ಆಗು, ಒಳ್ಳೆಯವ್ರ ಮದುವೆ ಆಗ್ಬಿಡ, ಹಳ್ಳಿಯವ್ರ ಮದುವೆ ಆಗ್ಬಿಟ್ರೆ ನೀನು ಒಂಟೆ ಹೋಯ್ತೀಯ ಅಂತ.
ಹಾಸನನ ಪ್ರಕೃತಿಯ ತವರೂರು ಅಂತ ಕರೀತಾರೆ. ಈ ತವರೂರಲ್ಲಿ ಒಂದು ಮಾವನೂರು ಮಲ್ಲೇಶ್ವರ ಬೆಟ್ಟ ಅಂತ ಒಂದು ಸ್ಥಳ ಇದೆ. ಇಲ್ಲಿ ಭಕ್ತಿ ಒಂದ್ ಕಡೆ ಆದರೆ ಈ ಸ್ಥಳದಲ್ಲಿ ಸಿಗೋ ನೆಮ್ಮದಿಗೆ ಬೆಲೆನೇ ಕಟ್ಟಕ್ಕಾಗಲ್ಲ. ಸಂತೋಷ ನೆಮ್ಮದಿಯನ್ನ ಈ ಸ್ಥಳದಲ್ಲಿ ಪ್ರಕೃತಿ ತನ್ನ ಮಡಿಲಲ್ಲಿ ಅವಿಸಿಟ್ಟುಕೊಂಡಿದೆ ಅನ್ಸೋಕೆ ಶುರುವಾಗುತ್ತೆ. ಎತ್ತ ಕಣ್ಣಾಯಿಸಿದರೂ ಬರೀ ಮರಗಳ ಗೊಂಚಲು, ದಟ್ಟ ಅಭಯಾರಣ್ಯ, ಸಾವಿರಾರು ಪ್ರಾಣಿಗಳ ಜೀವ ಸಂಪನ್ಮೂಲ, ಹಾಗೆ ದೊಡ್ಡ ದೊಡ್ಡ ಫ್ಯಾನ್ಗಳು.
ನಾನಿವತ್ತು ಮಲ್ಲೇಶ್ವರ ಬೆಟ್ಟದಲ್ಲಿ ಇದ್ದೀನಿ. ಈ ಬೆಟ್ಟದ ಇತಿಹಾಸ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಊರಲ್ಲಿ ಒಂದು ಹಸು ಕರು ಹಾಕುತ್ತೆ. ಅದು ಏನು ಮಾಡುತ್ತೆ, ಮನೇಲಿ ಸಾಕಿರ್ತಾರಲ್ಲ ಅಲ್ಲಿ ರಕ್ತ ಕೊಡ್ತಾ ಇರತ್ತೆ. ಅದು ಏನು ಮಾಡುತ್ತೆ, ಅಲ್ಲಿ ರಕ್ತ ಕೊಡ್ತಾ ಇರುತ್ತೆ. ಅಲ್ಲಿಂದ ಬಂದು ಕಾಡಲ್ಲಿ ಒಂದು ಹುತ್ತದ ಹತ್ರ ಅಲ್ಲಿ ಹಾಲು ಕೊಡ್ತಾ ಇರುತ್ತೆ. ಅದನ್ನ ಸಾಕ್ತಾ ಇರ್ತಾರಲ್ಲ ಜನಗಳು, ಅಂದರೆ ಗೊಲ್ಲರು ಅಂತ ಹೇಳ್ತಾರೆ ಅವರು. ಇದೇನು ಇಲ್ಲಿ ಇಲ್ಲಿ ಮಾತ್ರ ರಕ್ತ ಕೊಡುತ್ತೆ, ಇಲ್ಲಿ ಬ ಹೊರಗಡೆ ಇದ್ರ ಹತ್ರ ಬಂದ್ಬಿಟ್ಟು ಹುತ್ತದ ಹತ್ರ ಹಾಲು ಕೊಡುತ್ತೆ ಅಂತ ಹೇಳ್ಬಿಟ್ಟು ಹುತ್ತದೊಳಗಡೆ ಏನಿದೆ ಅಂತ ನೋಡೋಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಆ ಹುತ್ತನ ಒಡೆದಾಕ್ತಾರೆ. ಹುತ್ತ ಒಡೆದಾಕ್ತಂಥ ಟೈಮಲ್ಲಿ ಅಲ್ಲಿ ಒಂದು ಲಿಂಗ ಪ್ರತ್ಯಕ್ಷ ಆಗುತ್ತೆ, ಲಿಂಗ ಕಾಣುತ್ತೆ ಎಲ್ರಿಗೂ. ಆ ಲಿಂಗನೇ ಇಲ್ಲಿ ಮಲ್ಲೇಶ್ವರ ಬೆಟ್ಟ ಅಂತೇಳಿ ಬೆಟ್ಟದ ಮೇಲ್ಗಡೆ ಸ್ಥಾಪನೆ ಮಾಡ್ತಾರೆ. ಇದೇ ಈ ದೇವಸ್ಥಾನದ ತುಂಬ ವಿಶೇಷ. ದೇವಸ್ಥಾನಕ್ಕಿಂತ ವ್ಯೂ ಮಾತ್ರ ತುಂಬ ಸಖತ್ತಾಗಿದೆ, ಒಂದ್ಸರಿ ನೋಡಿ. ಅಲ್ಲೆಲ್ಲ ಫ್ಯಾನ್ ಕಾಣಿಸ್ತಾ ಇದೆಯಲ್ಲ, ವ್ಯೂಸ್ ಮಾತ್ರ ಸೂಪರ್ ಚಿಂದಿ. ಅಲ್ಲಿಂದ ಮೈಸೂರಿಂದ ಬಂದಿದ್ದಕ್ಕೂ ಏನು ಮೋಸ ಆಗಲಿಲ್ಲ. ನಂಗೆ ಫ್ಯಾನ್ ಬಗ್ಗೆ ಏನೂ ಗೊತ್ತಿಲ್ಲ,
ದೇವರನ್ನ ನಂಗೂ ಗೊತ್ತಿಲ್ಲ.
ನಿಮ್ಗೆ ಯಾರಿಗಾರು ಗೊತ್ತು ಅಂತ ಹೇಳ.
ಆ್ಯಕ್ಚುಲಿ ನಾವು ಸಣ್ಣವರಿದ್ದಾಗ ಹಾಕಿದ್ದಿದ್ದು.
ಹಾಂ
ಇದ್ರದ್ದು ಒಂದೊಂದು ರೆಕ್ಕೆ ಬರೋದನ್ನ ನೋಡಬೇಕು ಅನ್ನೋ ಖುಷಿ ಇರ್ತಿತ್ತು.
ಹಾಂ
ಆದರೆ ಇಲ್ಲಿ ಇಲ್ಲಿವರೆಗೂ ನಮ್ಮನ್ನು ಬಿಡ್ತಾ ಇರಲಿಲ್ಲ.
ಈಗಲೂ ಬಿಡಲ್ಲ ಅಲ್ಲಿಗೆ, ಅಲ್ಲಿಗೆ ಹತ್ರ ಹೋಗ್ಬೋದು.
ಬಿಡ್ತಾರೆ. ಹಾಂ, ಇಲ್ಲೂ ಹತ್ರನೇ ಇಲ್ಲೇ ಇದೆ. ಇದು ಕೆಳಗಡೆ ಇರೋದಕ್ಕೆ ಇಲ್ಲೇ ಹೋಗ್ಬೋದು ಹತ್ರನೇ. ನಾವು ಇಳಿತೀವಲ್ಲ ಅಲ್ಲೇ ಸಿಗುತ್ತೆ ಇದು.
ಹ್ಞೂ ಹ್ಞೂ ನೇಚರ್ ಅಂತೂ ಸೂಪರ್ ಐತೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡ್ತು. ಅಲ್ಲಿಂದ ಬರ್ಬೇಕಾದ್ರೆ ಅದನ್ನೇ ಮಾತಾಡ್ಕೊಂಬಂದೆ, ಏನಾದರೂ ಮಾಡಿ ಒಂದು ಎರಡು ಎಕರೆ ಜಮೀನು ತಗೋಬೇಕು. ಗೈಸ್, ಹಾಸನ ಬಂದು ಏನು ನೋಡಿದ್ನೋ ಬಿಟ್ನೋ ಗೊತ್ತಿಲ್ಲ, ಆದರೆ ಅಜ್ಜಜ್ಜೆಗೂ ಕೆರೆ ನೋಡ್ತಾ ಇದ್ದೀನಿ. ಎರಡು ಪ್ರತಿ ಎರಡು ಕಿಲೋಮೀಟ್ರಿಗೂ ಒಂದು ಕೆರೆ, ಕಟ್ಟೆ, ಬಾವಿ ಪ ಸಿಕ್ಕಾಪಟ್ಟೆ ಇದೆ. ಸಿಕ್ಕಾಪಟ್ಟೆ ಇದರಿಂದನೇ ಚಳಿ ಜಾಸ್ತಿ ಅಂತ ಅನ್ಸುತ್ತೆ.
ಸೇರಿಸ್ಕೊಂಡು ರೋಡ್ ಮಾಡಿ ಈ ಥರ ದೇವಸ್ಥಾನ ದೇವಸ್ಥಾನ ಕೆಡವಿಬಿಟ್ಟು ಇಷ್ಟೇ ಆಗಲ್ಲ ನಿಂಗೇಗೌಡರು.
ಇದು ಮಾಡೋರೆ ಯಾರು ಕಟ್ಸಿದ್ದು? ನಿಂಗೇಗೌಡ್ರು ಅಂತ.
ಹೊಳೆ ನರಸೀಪುರದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರ ಟ್ರಾವೆಲ್ ಮಾಡಿ ಈ ಜಾಗಕ್ಕೆ ಭೇಟಿ ನೀಡಬೇಕು ಅನ್ನೋ ಕುತೂಹಲ ತುಂಬ ಹೆಚ್ಚಾಗಿತ್ತು.
ಹಾಂ.
ಈ ದೇವಸ್ಥಾನದಲ್ಲಿ ಇತಿಹಾಸ ಕೇಳಿ ಮೈಯೆಲ್ಲ ರೋಮಾಂಚನಕಾರಿಯಾಗಿತ್ತು. ಹಸು ಹಾಲು ಕೊಡುತ್ತೆ ಅಂತ ಚಿಕ್ಕೋನ ಇದ್ದಾಗಿಂದ ನಾನು ಕೇಳಿದ್ದೆ. ಆದರೆ ಈ ಜಾಗದಲ್ಲಿ ಹಸು ದೇವರಿಗೆ ಹಾಲು ನೀಡಿ ಯಜಮಾನನಿಗೆ ರಕ್ತ ನೀಡ್ತಾ ಇತ್ತಂತೆ. ರಾಜರ ಆಡಳಿಕೆ ಮಾಡ್ತಿದ್ದಂಥ ಕಾಲದಲ್ಲಿ ಅರಮನೆಯಲ್ಲಿದ್ದ ಒಂದು ಹಸು ದಿನ ಅಲ್ಲಿ ರಾಜರ ಅರಮನೆಗೆ ರಕ್ತ ನೀಡ್ತಾ ಇರುತ್ತೆ. ಇದನ್ನ ಗಮನಿಸಿದ ಗೊಲ್ಲ ಏನ್ ಮಾಡ್ತಾನೆ, ರಾಜರ ಹತ್ರ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡ್ತಾನೆ, ಈ ತರ ಹಿಂಗ್ ಮಾಡ್ತಾ ಇದೆ ಹಸು ಅಂತ. ಇದನ್ನ ನೋಡಿದಂಥ ರಾಜರ ಮಗ ಇದನ್ನ ನಾನು ಏನಾದ್ರೂ ಮಾಡಿ ಪರೀಕ್ಷೆ ಮಾಡಲೇಬೇಕು, ಏನಕ್ಕೆ ಈ ತರ ನೀಡ್ತಾ ಇದೆ ಅಂತ ಹೇಳ್ಬಿಟ್ಟು ಹಸುನ ಒಂದಿನ ಹಿಂದೆ ಮಾಡ್ಕೊಂಡು ಫಾಲೋ ಮಾಡ್ಕೊಂಡು ಬರ್ತಾರೆ. ಫಾಲೋ ಮಾಡ್ಕೊಂಡು ಬಂದಾಗ ಹಸು ಏನ್ ಮಾಡುತ್ತೆ, ಒಂದು ಹುತ್ತದ ಮೇಲೆ ಹಾಲು ಕೊಡ್ತಾ ಇರುತ್ತೆ. ಇದನ್ನ ನೋಡಿ ರಾಜಂಗೆ ಸಹಿಸ್ಕೊಳಕ್ಕಾಗದೆ ಅಂತಾನೆ ಹುತ್ತನ ಹೊಡೆದಾಕ್ತಾರೆ. ಹುತ್ತ ಹೊಡೆದಾಕ್ದಾಗ ಹಸು, ರಾಜ ಮತ್ತೆ ಗೊಲ್ಲ ಮೂರ್ ಜನ ಕೂಡ ಮೂರ್ಛೆ ತಪ್ಪಿ ಬಿದ್ದೋಗ್ಬಿಡ್ತಾರೆ. ಇದನ್ನ ನೋಡಿದ ಇನ್ನು ಮೂರ್ ದಿನ ಆದ್ರೂ ಕೂಡ ಬರದೇ ಇರೋದಂತ ಕಾರಣ ರಾಜನ ಬಂದ್ಬಿಟ್ಟು ಇಲ್ಲಿ ವಿಸಿಟ್ ಮಾಡೋದಂತಾಗ ಈ ತರ ರಾಜ ಅವರೆಲ್ಲ ಮೂರ್ಛೆ ತಪ್ಪು ಹೋಗ್ಬಿಟ್ಟಿರ್ತಾರೆ. ಇದನ್ನ ಶಾಸ್ತ್ರ ಎಲ್ಲ ಕೇಳ್ತಾರೆ. ಶಾಸ್ತ್ರ ಎಲ್ಲ ಕೇಳಿದಾಗ ಶಾಸ್ತ್ರದಲ್ಲಿ ಹೇಳ್ತಾರೆ, ಇಲ್ಲಿ ಮಲ್ಲೇಶ್ವರ ದೇವರು ಸ್ಥಾಪನೆ ಆಗ್ತಾ ಇದ್ದಾರೆ ಅಂತ. ಅದನ್ನ ತಿಳ್ಕೊಂಡಂತ ರಾಜ ಇಲ್ಲಿ ದೇವಸ್ಥಾನನ ಸ್ಥಾಪನೆ ಮಾಡ್ತಾರೆ. ದಿನಕ್ಕೆ ಮೂರು ಮದುವೆ ಮಾಡ್ತಾರಂತೆ. ಇಲ್ಲಿ ಮಲ್ಲೇಶ್ವರ ಬೆಟ್ಟಕ್ಕೆ ಪ್ರತಿಯೊಬ್ಬರು ಲವ್ವರ್ಸ್ ಆಗಿರ್ಬೋದು, ಮದುವೆ ಆಗ್ಬೇಕು ಅಂತ ಅನ್ಕೊಂಡಿರೋರು, ತುಂಬಾ ವಿಘ್ನಗಳು ಬರ್ತಾ ಇರುತ್ತಲ್ಲ ಮದುವೆಗೆ ಅಂತವ್ರು ಭೇಟಿ ನೀಡಿ ಏನ್ ಮಾಡ್ತಾರೆ, ಇಲ್ಲಿ ಮದುವೆ ಆಗ್ಬೇಕು ಅಂತ ಹರಕೆ ಕಟ್ಕೊಂತಾರಂತೆ. ಮತ್ತೆ ಬೇರೆ ಬೇರೆ ಕೆಲಸಗಳಿಗೂ ಇಲ್ಲಿ ಬಂದು ಹರಕೆ ಕಟ್ಕೊಂತಾರಂತೆ. ಪ್ರತಿಯೊಂದು ಈಡೇರಿ ಇಲ್ಲಿಗೆ ಬಂದು ಮತ್ತೆ ಹರಕೆನ ತೀರಿಸ್ತಾರೆ. ಈ ದೇವಸ್ಥಾನಕ್ಕೆ ಭೇಟಿ ನೀಡಿ.
ಗೈಸ್ ನೋಡಿ, ಪಾಪ ಎಷ್ಟೊಂದು ಕಷ್ಟಪಡ್ತಿದ್ದಾನೆ ಅಂತ.
ದಯವಿಟ್ಟು ಫಾಲೋ ಮಾಡಿ.
ಫಾಲೋ ಮಾಡಿ, ಸಪೋರ್ಟ್ ಮಾಡಿ.
ಇಲ್ಲಿ ಪ್ಲೇಸಲ್ಲಿ ಒಂದು ವಿಶೇಷತೆ ಇದೆ ಅಂತ ಏನಂದರೆ, ಇಲ್ಲಿ ಪೂಜೆ ಮಾಡ್ತಾರಲ್ಲ ಈ ದೇವಸ್ಥಾನದಲ್ಲಿ, ಆ ಪೂಜಾರಿನ ಪೂಜಾರಪ್ಪವ್ರನ್ನ ನಾವು ಮುಟ್ಟಿಸ್ಕೊಂಬಾರ್ದಂತೆ ದೇವಸ್ಥಾನಕ್ಕೆ ಬರೋ ಟೆಂಟ್ನ ಟೈಮಲ್ಲಿ. ಇನ್ ಕೇಸ್ ನಾವೇನಾದರೂ ಮುಟ್ಟಿಸ್ಕೊಂಡ್ಬಿಟ್ಟಿದೆ ಅಂದರೆ ಒಂದು ಸರ್ಪ ಇದೆ ಅಂತೆ, ಅದು ದೇವಸ್ಥಾನದ ಒಳಗಡೆ ಪೂಜಾರಪ್ಪನ ಹೋಗೋಕ್ಕೆ ಬಿಡಲ್ಲಂತೆ. ಅವ್ರು ನಾವೇನಾದರೂ, ನಾನು ಅಂತಲ್ಲ ಯಾರೇ ಮುಟ್ಟಿಸ್ಕೊಂಡ್ರು ಕೂಡ ದೇವಸ್ಥಾನದ ಒಳಗಡೆ ಹೋಗಂಗಿಲ್ಲ. ಹೋಗೋಕ್ಕಿಂತ ಮುಂಚೆ ಇಲ್ಲಿಂದ ಸುಮಾರು ನಾಲ್ಕೈದು ಕಿಲೋಮೀಟ್ರ್ ದೂರದಲ್ಲಿ ಒಂದು ಕೊಳ ಇದೆ, ಕೆರೆ. ಆ ಕೆರೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದಮೇಲೆ ಕೂಡ ದೇವಸ್ಥಾನ ಒಳಗಡೆ ಹಾಕೋಕೆ ಹೋಗೋಕ್ಕಾಗೋದು. ಇಲ್ಲಾಂದರೆ ಆ ಸರ್ಪ ಇದೆಯಲ್ಲ, ಸರ್ಪ ಒಳಗಡೆ ಬಿಡಲ್ವಂತೆ. ಇದು ಒಂದು ಪುರಾಣ ಅಲ್ಲ, ನಿಜವಾಗ್ಲೂ ನಡೀತಾ ಇರೋದು. ಇವಾಗಲೂ ಕೂಡ ನೀವೇನಾದ್ರು ಮುಟ್ಸ್ಕೊಂಡ್ಬಿಟ್ಟಿದೆ ಅಂತ ಹೇಳಿದ್ರೆ ಅವರು ದೇವಸ್ಥಾನದ ಒಳಗಡೆ ಹೋಗೋಕೆ ಬಿಡಲ್ಲ. ಇದನ್ನೆಲ್ಲ ಕೇಳಿದಾಗ ನಮ್ಗೆ ಅಚ್ಚರಿ ಅಂತ ಅನಿಸ್ಬೋದು, ಬಟ್ ಇನ್ನೂ ನಮ್ಮ ಸನಾತನ ಧರ್ಮದಲ್ಲಿ ಇದೆಲ್ಲ ನಡೀತಾ ಇದೆ. ಗಾಯ್ಸ್, ಈ ನೇಚರು ಅಮೇಜಿಂಗ್. ಹಸು ಏನು ಮಾಡುತ್ತೆ, ಒಬ್ರು ರಾಜರ ಮನೇಲಿ ಗೊಲ್ಲರು ಸಾಕಿರ್ತಾರೆ, ಅಂದ್ರೆ ದನ ಕಾಯೋರು ಅಂತ ಇರ್ತಾರಲ್ಲ, ಅವರು ಸಾಕಿರ್ತಾರೆ. ಆದ್ರೆ ಈ ಹಸು ಏನ್ ಮಾಡುತ್ತಿರತ್ತೆ, ಒಂದು ಹಸು ಬಂದ್ಬಿಟ್ಟು ಮನೆಗೆ ಹೋದಾಗ ರ- ಆ ರಕ್ತ ಕೊಡ್ತಾ ಇರುತ್ತೆ. ಅದೇ ದನ ಮೇಯ್ಸಕ್ಕೆ ಅಂತ ಬೆಟ್ಟಕ್ಕೆ ಹೊಡ್ಕೊ ಬಂದಾಗ ಬೆಟ್ಟದ ಮೇಲೆ ಒಂದು ಹುತ್ತ ಇರುತ್ತೆ, ಹುತ್ತದ ಹತ್ರ ಬಂದ್ಬಿಟ್ಟು ಹಾಲು ಕೊಡ್ತಾ ಇರುತ್ತೆ. ಇದನ್ನ ಗಮನಿಸಿದಂತ ದನ ಮೇಯ್ಸರು ಅಂದ್ರೆ ಗೊಲ್ಲರು ಏನ್ ಮಾಡ್ತಾರೆ, ಇದನ್ನ ಏನಾದ್ರು ಮಾಡಿ ಏನು ಕಂಡುಹಿಡಿಬೇಕು ಅಂತ ಮಹಾರಾಜರಿಗೆ ಇಟ್ಕೊಡ್ತಾರೆ. ಮಹಾರಾಜರು ಇದನ್ನ ನೋಡಿ ಅಂತ ಹೇಳ್ತಾರೆ. ಆ ಟೈಮಲ್ಲಿ ರಾಜರ ಮಗ ಬಂದ್ಬಿಟ್ಟು ಇಲ್ಲಿ ಈ ಹಸು ಏನಕ್ಕೆ ಈ ಥರ ಮಾಡ್ತಾ ಇದೆ ಅಂದ್ಬಿಟ್ಟು ಕೊಡ್ಲಿ ತಂದ್ಬಿಟ್ಟು ಕೊಡ್ಲಿ ತಂದ್ಬಿಟ್ಟು ಹೊಡೆದಾಕಕ್ಕೆ ಟ್ರೈ ಮಾಡ್ತಾರಂತೆ ಹುತ್ತನ. ಆ ಟೈಮಲ್ಲಿ ಹಸು ಆಗಿರ್ಬೋದು ರಾಜರ ಮಗ ಇಬ್ಬರು ಮೂರ್ಛೆ ಹೋಗ್ಬಿಡ್ತಾರಂತೆ. ಮೂರ್ಛೆ ಹೋಗಿದಂಥ ಟೈಮಲ್ಲಿ ರಾಜರು ಯೋಚನೆ ಮಾಡ್ತಾರೆ, ಇದೇನೋ ಇಷ್ಟು ಇಷ್ಟೇನಾದ್ರೂ ನನ್ನ ಮಗ ಬರಲಿಲ್ಲ ಅಂತ ಯೋಚನೆ ಮಾಡ್ಬಿಟ್ಟು ಬರ್ತಾರಂತೆ, ರಾಜರು ಬರ್ತಾರಂತೆ. ಇಲ್ಲಿ ಬಂದಾಗ ಇಬ್ಬರು ಮೂರ್ಛೆ ಹೋಗ್ಬಿಟ್ಟಿರ್ತಾರೆ. ಆ ಥರ ಸುಮಾರು ಆಗಿದ್ಮೇಲೆ ಮ- ಹೋಗ್ಬಿಟ್ಟು ಶಾಸ್ತ್ರ ಎಲ್ಲ ಕೇಳ್ತಾರೆ, ಇಲ್ಲಿ ದೇವಸ್ಥಾನ ಇದೆ ಅಂತ ಹೇಳ್ಬಿಟ್ಟು ಹುತ್ತನ ಹೊಡೆದಾಕ್ದಾಗ ಇಲ್ಲಿ ಒಳಗಡೆ ಶಿವಲಿಂಗ ಕಾಣಿಸುತ್ತಂತೆ. ಅದು ಶಿವಲಿಂಗದಿಂದನೂ ಕೂಡ ರಕ್ತ ಬರ್ತಾ ಇರುತ್ತಂತೆ. ಅದಾಗಿದ್ಮೇಲೆ ಇದೇ ಬೆಟ್ಟದ ಮೇಲೆ ದೇವಸ್ಥಾನನ ಸ್ಥಾಪನೆ ಮಾಡ್ತಾರೆ. ಇಲ್ಲಿ ಕೆಳಗಡೆ ಏನಾಗಿದೆ ನೋಡಿ, ಕೆಳಗಡೆ ಇಲ್ಲಿ ಬಸವಪ್ಪಂದು ಮೂರ್ತಿ ಸ್ಥಾಪನೆ ಮಾಡಿ ಇಲ್ಲೊಂದು ಕೆಳಗಡೆ ದೇವಸ್ಥಾನ ಕಟ್ಟಿದ್ದಾರೆ. ಹಾಸನಲ್ಲಿ ಒಂದು ಪ್ಲೇಸ್ ಇದೆ, ಏನಂದ್ರೆ ಮಲ್ಲೇಶ್ವರ ಬೆಟ್ಟ ಅಂತ. ಇಲ್ಲಿ ವ್ಯೂ ಏನ್ ಸಖತ್ತಾಗಿದೆ ಅಂತ ಹೇಳಿದ್ರೆ, ಕೆಳಗಡೆ ಒಂದು ದೇವಸ್ಥಾನ ಇದೆ, ಮೇಲ್ಗಡೆ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ಸಿಕ್ಕಾಪಟ್ಟೆ ದೊಡ್ಡ ಹಿಸ್ಟ್ರಿ ಇದೆ, ಮತ್ತೆ ವ್ಯೂಸ್ ಮಾತ್ರ ಸೂಪರ್ ಆಗಿದೆ. ಆದ್ರೆ ಇಲ್ಲಿ ಒಂದು ಟ್ರೆಕ್ಕಿಂಗ್ ಮಾಡತಕ್ಕಂಥ ಒಂದು ಜಾಗ ಇತ್ತು. ಆ ಟ್ರೆಕ್ಕಿಂಗ್ ಮಾಡೋ ಜಾಗನ ಬ್ಯಾನ್ ಮಾಡಿಬಿಟ್ರು ಸುಮಾರು ವರ್ಷಗಳಿಂದ, ಒಂದು ಎರಡು ಮೂರು ವರ್ಷಗಳಿಂದ. ಏನಕ್ಕೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ಲವರ್ಸು. ಏನಕ್ಕೆ ಅಂತ ಹೇಳಿದ್ರೆ ಇದು ಫುಲ್ಲು ಫಾರೆಸ್ಟ್ ಲ್ಯಾಂಡ್ ಆಗಿರೋದ್ರಿಂದ ಟ್ರೆಕ್ಕಿಂಗ್ ಅಂದ್ಬಿಟ್ಟು ಕೆಳಗಡೆ ಹೋಗ್ಬಿಡೋದು, ಲವರ್ಸು ಪ್ರೈವೇಟ್ ಆಗಿ ಕುತ್ಕೊಳ್ಳೋದು, ಮಾತಾಡೋದು, ಆ ಥರ ಏನೇನೋ ಮಾಡ್ತಾ ಇದ್ರಿಂದ ಈ ಥರ ಪ್ಲೇಸ್ನೇ ಬ್ಯಾನ್ ಮಾಡಿಬಿಟ್ರು. ದಯವಿಟ್ಟು ಇಲ್ಲೆಲ್ಲ ಬರೋಕೆ ಹೋಗ್ಬೇಡಿ. ಏನಕ್ಕೆ ಅಂತ ಹೇಳಿದ್ರೆ ಚಿರತೆ ಕಾಟ ಜಾಸ್ತಿ ಇರುತ್ತೆ. ಮತ್ತು ಇನ್ನೊಂದು, ಹುಡುಗಿರನ್ನೆಲ್ಲ ಕರ್ಕೊಬರುವಂಥ ಪ್ಲೇಸ್ ಅಲ್ಲ, ಅವ್ರಿಗೆಲ್ಲ ಸೇಫ್ಟಿನೂ ಇರಲ್ಲ. ಇನ್ ಕೇಸ್ ಹುಡುಗಿಗೆ ಏನಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ ನಿಮ್ಮ ಲೈಫ್ ಹಾಳು, ಆ ಹುಡುಗಿ ಲೈಫಿನೂ ಹಾಳು, ನಿಮ್ಮ ನಿಮ್ಮಿಂದ ನಿಮ್ಮ ಮನೆಯವರು ಕೂಡ ತಲೆ ತಗ್ಸೋತ್ತಾಗ ಆರ ಆಗ್ಬಿಡುತ್ತೆ. ದಯವಿಟ್ಟು ಯಾರು ಈ ಥರ ಕೆಲಸ ಮಾಡೋಕೆ ಹೋಗ್ಬೇಡಿ.